ನಮಸ್ತೆ ಎಲ್ರಿಗೂ, ನೀವು ನೋಡ್ತಾ ಇದ್ದೀರಾ Oneindia Kannada, ನಾನ್ ಪ್ರತಿಮಾ. ವೀಕ್ಷಕರೇ, ನಮ್ಮ ರಾಜ್ಯ ರಾಜಕಾರಣದಲ್ಲಿ ಅದರಲ್ಲೂ ಈಗ ಕಾಂಗ್ರೆಸ್ ಮೇಲೆ ಬಿಜೆಪಿ ಸಾಕಷ್ಟು ಆರೋಪಗಳನ್ನ ಮಾಡ್ತಾ ಇದೆ. ಹಗರಣ, MUDA ಆಗಿರ್ಬೋದು, ವಾಲ್ಮೀಕಿ ಆಗಿರ್ಬೋದು, ಹೀಗೆ ಅನೇಕ ವಿಚಾರದಲ್ಲಿ ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಲುಕಿಸೋ ಪ್ರಯತ್ನವನ್ನ ಮಾಡ್ತಾ ಇದ್ರು ಕೂಡ ಬಿಜೆಪಿ ಒಳಗಡೆನೆ ಎಲ್ಲವೂ ಸರಿ ಇಲ್ಲ ಅನ್ನೋದು ವ್ಯಕ್ತವಾಗ್ತಾ ಇರೋದು ಕೂಡ ಅಷ್ಟೇ ಸತ್ಯ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಅಂದ್ರೆ ವಿಜಯೇಂದ್ರ ಹಾಗೆ ಯತ್ನಾಳ್ ವಿಚಾರದಲ್ಲಿ ಈಗ ಹೈಕಮಾಂಡ್ ಇಂಟರ್ಫಿಯರ್ ಆಗಿದೆ. ಏನೇನು ಸೂಚನೆ ಕೊಟ್ಟಿದೆ, ಇದರಿಂದ ಯತ್ನಾಳ್ಗೆ ಸೋಲಾಯ್ತಾ, ವಿಜಯೇಂದ್ರ ಹೆಸರಿಗೆ ತಕ್ಕ ಹಾಗೆ ಗೆದ್ದುಬಿಟ್ರಾ, ಇದೆಲ್ಲದಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಇನ್ಫಾರ್ಮೇಶನ್ ಕೊಡ್ತಾ ಇದ್ದೀನಿ. ಸೊ ಅದಕ್ಕೂ ಮುಂಚೆ ಇನ್ನೂ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಕೆಲವೇ ದಿನಗಳ ಹಿಂದೆ ಮನೆಯೊಂದು ಮೂರು ಬಾಗಿಲು ಅನ್ನೋ ಹಾಗಿದ್ದ ಬಿಜೆಪಿಯಲ್ಲಿ ಸದ್ಯ ಕೈ ಕಟ್ ಬಾಯ್ ಮುಚ್ ಅನ್ನೋ ಪರಿಸ್ಥಿತಿಯಂತೂ ಇದೆ. ಯಾಕಂದ್ರೆ ಪಕ್ಷದ ತೀರ್ಮಾನಗಳು, ನಿರ್ಧಾರಗಳು ಹಾಗೆ ಸ್ವಪಕ್ಷೀಯರ ವಿರುದ್ಧ ಯಾರೊಬ್ಬರೂ ಬಾಯಿ ಬಿಟ್ಟು ಮಾಧ್ಯಮಗಳ ಮುಂದೆ ಮಾತನಾಡಬಾರ್ದು ಅಂತ ಸ್ಟ್ರಿಕ್ಟ್ ಆಗಿ ಕಟ್ಟಪ್ಪಣೆಯನ್ನ ವಿಧಿಸಿರೋ ಬಿಜೆಪಿಯ ವರಿಷ್ಠರು ಬಾಯಿ ಬಿಟ್ರೆ ಜೋಕೆ ಅನ್ನೋ ಹಾಗೆ ವಾರ್ನಿಂಗ್ ಕೊಟ್ಬಿಟ್ಟಿದೆ. ಹೀಗಾಗಿ ಸ್ವಪಕ್ಷೀಯರ ವಿರುದ್ಧವೇ ಆಗಾಗ ಗುಡುಕ್ತಾ ಇದ್ದ Basanagowda Patil Yatnal, ಬಿಪಿ ಹರೀಶ್, Pratap Simha, ರಮೇಶ್ ಜಾರಕಿಹೊಳಿ, ಕುಮಾರ್ ಬಂಗಾರಪ್ಪ, ಜಿಎಂ ಸಿದ್ದೇಶ್ವರ ಸೇರಿದ ಹಾಗೆ ಬಿಜೆಪಿಯ ಖಾಯಂ ಭಿನ್ನಮತೀಯ ನಾಯಕರ ಬಾಯಿಗೆ ಈಗ ಸದ್ಯಕ್ಕೆ ಬೀಗ ಹಾಕೋ ಪ್ರಯತ್ನವನ್ನ BJP High command ಮಾಡಿದೆ. ಕಳೆದ ಕೆಲವು ದಿನಗಳಿಂದ ಭಿನ್ನಮತೀಯ ನಾಯಕರು ಅಪ್ಪಿ ತಪ್ಪಿ ಕೂಡ ಬಾಯಿ ಬಿಡ್ತಾ ಇಲ್ಲ. ತುಟಿಗೆ ಬೀಗ ಬಿದ್ದವರಂತೆ ಎಲ್ಲದಕ್ಕೂ ಕೂಡ ಮೌನದಿಂದಲೇ ಉತ್ತರ ಕೊಡ್ತಾ ಪಕ್ಷದ ವಿರುದ್ಧವಾಗ್ಲಿ ಇಲ್ಲವೇ ಅಧ್ಯಕ್ಷರ ವಿರುದ್ಧ ಹೇಳಿಕೆ ಕೊಡೋದಿಲ್ಲ ಅಂತ ಮೌನಕ್ಕೆ ಶರಣಾಗಿದ್ದಾರೆ. ಆದ್ರೆ ಇತ್ತೀಚೆಗೆ Pratap Simha ಮಾತ್ರ ಈ ಲಿಸ್ಟಿಗೆ ಸೇರ್ಕೊಳ್ಳೋದಿಲ್ಲ. ಏನೇ ವಾರ್ನಿಂಗ್ ಬಂದ್ರೂ ಕೂಡ ಸಾಕಷ್ಟು ರೀತಿಯಲ್ಲಿ ರಾಜ್ಯದ ಬಿಜೆಪಿ ನಾಯಕರ ವಿರುದ್ಧವೇ ಆರೋಪಗಳನ್ನ ಮಾಡ್ತಾ ಇರ್ತಾರೆ, ಅಸಮಾಧಾನವನ್ನ ಹೊರಹಾಕ್ತಾ ಇರ್ತಾರೆ. ಇರ್ಲಿ, ಅದೊಂದ್ ಕಡೆ ಇರ್ಲಿ. ಈಗ ಯತ್ನಾಳ್ ವಿಚಾರದ ಬಗ್ಗೆನೇ ಮಾತಾಡೋದಾದ್ರೆ ಬಿಜೆಪಿಯಲ್ಲಿ ಸದ್ಯ ಭಿನ್ನಮತೀಯ ಚಟುವಟಿಕೆಗಳಿಗೆ ಸಂಪೂರ್ಣವಾಗಿ ಫುಲ್ ಸ್ಟಾಪ್ ಇಡೋದಕ್ಕೇನೆ ಸಾಕಷ್ಟು ಪ್ರಯತ್ನವನ್ನ ಹೈಕಮಾಂಡ್ ಮಾಡ್ತಾ ಇದೆ. ಈಗ MUDA ಪ್ರಕರಣವನ್ನ ಮುಂದಿಟ್ಕೊಂಡು ಬಿಜೆಪಿ ಜೆಡಿಎಸ್ ಮೈತ್ರಿಕೂಟ ಬೆಂಗಳೂರಿನಿಂದ ಮೈಸೂರು ತನಕ ಪಾದಯಾತ್ರೆ ಮಾಡಿದಾಗ ಯತ್ನಾಳ್ ಸೇರಿದ ಹಾಗೆ ಅನೇಕ ನಾಯಕರು ಈ ಒಂದು ಆಟ ಕೆಡಿಸೋ ಕೆಲಸಕ್ಕೆ ಕೈ ಹಾಕಿದ್ರು. ಅದರಲ್ಲೂ ಬಿಜೆಪಿಯ ಫೈರ್ ಬ್ರ್ಯಾಂಡ್ ನಾಯಕ, ಹಿಂದೂ ಹುಲಿ ಅಂತ ಕರೆಸ್ಕೊಂಡಿರೋ ಯತ್ನಾಳ್ ಪಾದಯಾತ್ರೆಯ ಉದ್ದೇಶವನ್ನೇ ಪ್ರಶ್ನೆ ಮಾಡ್ಬಿಟ್ಟಿದ್ರು. ವಿಶೇಷವಾಗಿ ಬಿಜೆಪಿ ರಾಜ್ಯ ಅಧ್ಯಕ್ಷ BY Vijayendra ಹಾಗೆ ಮಾಜಿ ಸಿಎಂ ಬಿ ಎಸ್ ಯಡಿಯೂರಪ್ಪ ಅವರನ್ನ ಟಾರ್ಗೆಟ್ ಮಾಡಿಕೊಂಡು ವಾಗ್ದಾಳಿಯನ್ನ ನಡೆಸಿದ್ರು, ಟೀಕೆಗಳನ್ನ ಮಾಡಿದ್ರು. ಜೊತೆಗೆ ಈ ಪಾದಯಾತ್ರೆಯನ್ನ DK Shivakumar ಅವರೇ ಹೇಳಿ ಮಾಡಿಸ್ತಾ ಇದ್ದಾರೆ, DK Shivakumar ಅವರನ್ನ ಸಿಎಂ ಮಾಡೋದಕ್ಕೇನೆ ಹೀಗೆಲ್ಲ ಪಾದಯಾತ್ರೆ ಮಾಡೋ ಪ್ಲಾನ್ ಇದೆ ಅನ್ನೋ ಮಾತನ್ನ ಹೇಳ್ಕೊಂಡಿದ್ರು. ಜೊತೆಗೆ ಬಸವ ಕಲ್ಯಾಣದಿಂದ ಬೀದರ್ ತನಕ ಪ್ರತ್ಯೇಕ ಪಾದಯಾತ್ರೆ ಮಾಡೋದಾಗಿ ಕೂಡ ಹೇಳಿಕೆಗಳನ್ನ ಕೊಟ್ಟಿದ್ರು. ಇದು ನಿಜಕ್ಕೂ ಬಿಜೆಪಿಗೆ ಮುಜುಗರವನ್ನ ತಂದಿಟ್ಟಿತ್ತು. ಯಾವಾಗ ಪಕ್ಷದ ವಿರುದ್ಧವೇ ಪ್ರತ್ಯೇಕವಾಗಿ ಸಭೆ ಹಾಗೆ ಪಾದಯಾತ್ರೆಯನ್ನ ಮಾಡ್ತೀವಿ ಅಂತ ಭಿನ್ನಮತೀಯರು ಸಭೆ ನಡೆಸಿದ್ರು, ತಕ್ಷಣವೇ ವಿಜಯೇಂದ್ರ ಅಲರ್ಟ್ ಆಗ್ಬಿಟ್ರು.
ಕೂಡಲೇ ದೆಹಲಿಗೆ ಹೋಗಿ ಪಕ್ಷದ ಹಿರಿಯ ನಾಯಕರನ್ನ ಮೀಟ್ ಮಾಡಿ ಇಲ್ಲೇನೇನಾಗ್ತಾ ಇದೆ, ಯಾರ್ಯಾರು ಏನೇನು ಆರೋಪ ಮಾಡ್ತಿದ್ದಾರೆ, ಪಕ್ಷದಲ್ಲಿ ಇತ್ಕೊಂಡೇ ಯಾವ ರೀತಿಯಾಗಿ ಅಸಮಾಧಾನ ಕ್ರಿಯೇಟ್ ಆಗೋ ರೀತಿಯಲ್ಲಿ ಬಂಡಾಯದ ಪರಿಸ್ಥಿತಿಗೆ ಹೋಗ್ತಾ ಇದ್ದಾರೆ ಅನ್ನೋ ವಸ್ತು ಸ್ಥಿತಿಯನ್ನ ಅಲ್ಲಿಗೆ ಎಕ್ಸ್ಪ್ಲೈನ್ ಮಾಡಿದ್ರು. ರಾಷ್ಟ್ರೀಯ ಅಧ್ಯಕ್ಷ JP Nadda, ಕೇಂದ್ರ ಗೃಹ ಸಚಿವ ಅಮಿತ್ ಶಾ, ರಾಷ್ಟ್ರೀಯ ಸಂಘಟನಾ ಕಾರ್ಯದರ್ಶಿ BL Santhosh ಸೇರಿದ ಹಾಗೆ ಅನೇಕರನ್ನ ಮೀಟ್ ಮಾಡಿ ಕರ್ನಾಟಕದಲ್ಲಾಗ್ತಾ ಇರುವಂತಹ ಡೆವಲಪ್ಮೆಂಟ್ಸ್ ಏನೇನು ಅನ್ನೋದ್ರ ಬಗ್ಗೆ ಇಂಚಿಂಚು ಮಾಹಿತಿಯನ್ನು ಕೂಡ ಕೊಟ್ಟರು. ಬಿಜೆಪಿಯಲ್ಲೇ ತಳಮಳ ಸೃಷ್ಟಿಸಿದ್ದ ಬಸನಗೌಡ ಪಾಟೀಲ್ ಅವರನ್ನ ಬಾಯಿ ಮುಚ್ಚಿಸೋದಕ್ಕೇನೆ ವಿಜಯೇಂದ್ರ ಹೈಕಮಾಂಡ್ ಭೇಟಿ ಮಾಡಿ ಸಾಕಷ್ಟು ಆರೋಪಗಳನ್ನ ಕೂಡ ಮಾಡಿದ್ದಾರೆ ಅನ್ನೋದು ಇಲ್ಲಿ ಗೊತ್ತಾಗುತ್ತೆ. ಹೀಗಾಗಿ JP Nadda ಅವರು ನೀಡಿದ ಸೂಚನೆಯೇ ಇದಕ್ಕೆ ಕಾರಣ. ಇತ್ತೀಚೆಗೆ ದಿಲ್ಲಿ ದಂಡಯಾತ್ರೆಯನ್ನ ಮಾಡಿದ್ದ ಬಿಜೆಪಿ ರಾಜ್ಯಾಧ್ಯಕ್ಷ B Y Vijayendra Yatnal and team ವಿರುದ್ಧ ದೂರನ್ನ ಕೊಟ್ಟಿದ್ರು. ಕೂಡಲೇ ಯತ್ನಾಳ್ ಅವರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಬೇಕು ಅಂತ ಅಮಿತ್ ಶಾ, ನಡ್ಡಾ ಮುಂದೆ ಒತ್ತಾಯ ಕೂಡ ಮಾಡಿದ್ರಂತೆ. ಪದೇ ಪದೇ ನಮ್ಮ ವಿರುದ್ಧ ಆರೋಪ ಮಾಡ್ತಾ ಇರೋ ಯತ್ನಾಳ್ ನಮಗಷ್ಟೇ ಅಲ್ಲ, ಆ ಮೂಲಕ ಇಡೀ ಪಕ್ಷಕ್ಕೆ ಮುಜುಗರಕ್ಕೆ ಕಾರಣವಾಗ್ತಿದ್ದಾರೆ. ಇದು ಹೀಗೆ ಮುಂದುವರೆದ್ಬಿಟ್ರೆ ಪಕ್ಷ ಕಟ್ಟೋ ಕೆಲಸಕ್ಕೆ ತುಂಬಾ ಪ್ರಾಬ್ಲಮ್ ಆಗುತ್ತೆ. ಹೀಗಾಗಿ ತಕ್ಷಣ ಅವರಿಗೆ ಗೇಟ್ ಪಾಸ್ ಕೊಡಿ ಅಂತ ವಿಜಯೇಂದ್ರ ಫೋರ್ಸ್ ಮಾಡಿದ್ರಂತೆ. ಆದ್ರೆ ಅಷ್ಟು ಹೊತ್ತಿಗಾಗ್ಲೇ ರಾಜ್ಯ ಬಿಜೆಪಿಯಲ್ಲಿ ತಲೆ ಎತ್ತಿದ್ದ ಭಿನ್ನಮತೀಯರ ಬಲಕಣ್ಣಿಗೆ ಕಾಣಿಸುವಷ್ಟು ಸ್ಪಷ್ಟವಾಗಿದ್ರಿಂದ ಅಮಿತ್ ಶಾ ನಡ್ಡಾ ಜೋಡಿ ಉಚ್ಚಾಟನೆ ಏನೂ ಬೇಕಿಲ್ಲ, ಇನ್ನೂ ಆರೋಪ ಮಾಡ್ತಾ ತಿರ್ಗಾಡ್ಬೇಡಿ ಅಂತ ಯತ್ನಾಳ್ ಅವರಿಗೆ ಸೂಚನೆ ಕೊಡ್ತೀವಿ ಅಂತ ಸಮಾಧಾನ ಮಾಡಿದ್ದಾರೆ. ಇದರ ಬೆನ್ನಲ್ಲೇ ಮೊನ್ನೆ ಯತ್ನಾಳ್ ಅವರನ್ನು ದಿಲ್ಲಿಗೆ ಕರೆಸ್ಕೊಂಡ ನಡ್ಡಾ ಪಕ್ಷದಲ್ಲಿ ಸಂಘರ್ಷ ಬೇಡ, ಸುಮ್ಮನೆ ಇರಿ ಅಂತ ಹೇಳಿದ್ರಂತೆ. ಆದ್ರೆ ಇದಕ್ಕೆ ಪ್ರತಿಕ್ರಿಯೆ ಕೊಟ್ಟಿರೋ ಯತ್ನಾಳ್ ಅವರು, ಸರ್, ನಾವು ರಾಜ್ಯ ಸರ್ಕಾರದ ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡ್ಬೇಕಂದ್ರೆ ಮೊದಲು ನಮ್ಮ ನಾಯಕರು ಸ್ವಚ್ಛವಾಗಿರ್ಬೇಕಲ್ವಾ, ಇಲ್ದಿದ್ರೆ ಯಾವ ಮುಖ ಇಟ್ಕೊಂಡು ಹೋರಾಟ ಮಾಡೋದಕ್ಕೆ ಸಾಧ್ಯ? ಇವ್ರ ಮೇಲೆ ಭ್ರಷ್ಟಾಚಾರದ ಆರೋಪ ಇದ್ರೆ ಕಾಂಗ್ರೆಸ್ ನಾಯಕರು ತಿರುಗೇಟ್ ಕೊಡ್ತಾರೆ. ಈಗ ಆಗ್ತಾ ಇರೋದನ್ನ ನೋಡಿದ್ರೆ ಇದು ಸ್ಪಷ್ಟವಾಗಿ ಕಾಣುತ್ತೆ. ಹೀಗಾಗಿ ನಾವೇನ್ ಹೇಳ್ತಿದ್ದೀವಂದ್ರೆ ಪಕ್ಷದ ರಾಜ್ಯಾಧ್ಯಕ್ಷ ಹುದ್ದೆಯಿಂದ ವಿಜಯೇಂದ್ರ ಅವರನ್ನ ಕೆಳಗಿಳಿಸಿ ಅವರ ಜಾಗಕ್ಕೆ ಸಿ ಟಿ ರವಿ ಅಂತವ್ರು ಬರ್ಲಿ, ಇದೇ ರೀತಿ ವಿಧಾನಸಭೆಯ ಪ್ರತಿಪಕ್ಷ ನಾಯಕನ ಸ್ಥಾನದಲ್ಲಿ ಕೆಲಸ ಮಾಡೋದಕ್ಕೆ ನನಗೆ ಅವಕಾಶ ಮಾಡಿಕೊಡಿ, ಇದಾದ ಮೇಲೆ ಕರ್ನಾಟಕದಲ್ಲಿ ಪಕ್ಷ ಸಂಘಟನೆಯ ಕೆಲಸ ಹೇಗಾಗುತ್ತೆ ಅಂತ ನೀವೇ ನೋಡಿ ಅಂತ ಎಕ್ಸ್ಪ್ಲೈನ್ ಮಾಡಿದಾರಂತೆ. ಯಾವಾಗ ಯತ್ನಾಳ್ ಫೈರ್ ಬ್ರ್ಯಾಂಡಿನ ತರಹ ಮಾತನಾಡಿದ್ರೋ ಅವರನ್ನ ಸಮಾಧಾನ ಪಡಿಸಿರೋ ನಡ್ಡಾ, ನೋನೋ ವಿಜಯೇಂದ್ರ ಅವರನ್ನ ಪಕ್ಷದ ಅಧ್ಯಕ್ಷರನ್ನಾಗಿ ನೇಮಿಸಿ ಇನ್ನೂ ಆರು ತಿಂಗಳಷ್ಟೇ ಆಗಿರೋದು, ಹೀಗಾಗಿ ಇನ್ನೂ ಆರು ತಿಂಗಳು ಸ್ವಲ್ಪ ಸೈಲೆಂಟ್ ಆಗಿದ್ದು ಬಿಡಿ, ಪರಿಸ್ಥಿತಿ ಏನಾಗುತ್ತೆ ಅಂತ ನೋಡೋಣ, ಆಮೇಲೆ ಮುಂದಿನ ಮಾತುಕತೆ ಅಂತ ಹೇಳಿದ್ದಾರೆ. ಸೊ ನಡ್ಡಾ ಈ ಮಾತು ಹೇಳ್ತಾ ಇದ್ದ ಹಾಗೆ ಖುಷಿಯಾದಂತ ಯತ್ನಾಳ್ ದಿಲ್ಲಿಯಿಂದ ವಾಪಸ್ ಬಂದ್ರು. ಈಗ ಅವರ ಕ್ಯಾಂಪ್ನಲ್ಲಿ ಹರಡಿರೋ ಸುದ್ದಿ ಪ್ರಕಾರ ಆರು ತಿಂಗಳ ನಂತರ ವಿಜಯೇಂದ್ರ ಅಧ್ಯಕ್ಷ ಸ್ಥಾನದಿಂದ ಮತ್ತು ಅಶೋಕ್ ವಿಧಾನಸಭೆಯ ಪ್ರತಿಪಕ್ಷ ನಾಯಕನ ಸ್ಥಾನದಿಂದ ಕೆಳಗಿಳಿತಾರೆ. ಅರ್ಥಾತ್ ಆರು ತಿಂಗಳಾಗ್ತಿದ್ದ ಹಾಗೆ ಸಿ ಟಿ ರವಿ ಪಕ್ಷದ ಅಧ್ಯಕ್ಷ ಪಟ್ಟವನ್ನ ಅಲಂಕರಿಸಿದ್ರೆ ಯತ್ನಾಳ್ ವಿಧಾನಸಭೆಯಲ್ಲಿ ಪ್ರತಿಪಕ್ಷ ನಾಯಕರಾಗುವುದು ಗ್ಯಾರಂಟಿ ಅನ್ನೋದು ಈ ಕ್ಯಾಂಪ್ನಲ್ಲಿ ಖುಷಿಗೆ ಕಾರಣವಾಗಿರೋ ವಿಚಾರ. ಆದ್ರೆ ಮುಂದೆ ಏನ್ ಕಥೆನೋ ಗೊತ್ತಿಲ್ಲ. ಬಿಜೆಪಿ ಹಾಗೆ ಜೆಡಿಎಸ್ ಮೈತ್ರಿಕೂಟ ಯಶಸ್ವಿಯಾಗಿ ಸರ್ಕಾರದ ವಿರುದ್ಧ ಹೋರಾಟ ಮಾಡ್ತಾ ಇದೆ. ಇದನ್ನ ಸಹಿಸದ ಕೆಲವರು ಪಕ್ಷದ ವಿರುದ್ಧವೇ ಚಟುವಟಿಕೆಯನ್ನ ಮಾಡ್ತಿದ್ದಾರೆ. ಕೂಡಲೇ ಇದಕ್ಕೆ ಕಡಿವಾಣ ಹಾಕಬೇಕು ಅಂತ ಮನವಿ ಕೂಡ ಮಾಡ್ಕೊಂಡಿದ್ದಾರೆ. ಸೊ ಇದನ್ನ ಗಂಭೀರವಾಗಿ ಪರಿಗಣಿಸಿರೋ ದೆಹಲಿ ನಾಯಕರು Basanagowda Patil Yatnal ಸೇರಿದ ಹಾಗೆ ಮತ್ತಿತರರನ್ನು ಕೂಡ ಸಮಾಧಾನ ಪಡಿಸೋ ಕೆಲಸವನ್ನ ಮಾಡಿರೋದ್ರಿಂದ ಈ ವಿಷಯ ಸದ್ಯಕ್ಕೆ ತಣ್ಣಗಾದ ಹಾಗೆ ಕಾಣಿಸ್ತಾ ಇದೆ. ಜೊತೆಗೆ ಇನ್ನು ಮುಂದೆ ಪ್ರತ್ಯೇಕ ಸಭೆ ನಡೆಸೋದು ಕೂಡ ಪಕ್ಷ ವಿರೋಧಿ ಚಟುವಟಿಕೆ ಆಗುತ್ತೆ ಅಂತ ಸ್ಪಷ್ಟ ಮಾತುಗಳಲ್ಲೇ ಭಿನ್ನಮತೀಯರಿಗೆ ಎಚ್ಚರಿಕೆ ಸಂದೇಶವನ್ನು ಕೂಡ ರವಾನೆ ಮಾಡಿದ್ದಾರೆ. ಆದರೂ ಯತ್ನಾಳ್ ಅವರಿಗೆ ಯಡಿಯೂರಪ್ಪನವರ ಕುಟುಂಬದ ವಿರುದ್ಧ ಸಿಟ್ಟು ಮಾತ್ರ ಕಮ್ಮಿ ಆಗೋ ಲಕ್ಷಣಗಳಂತೂ ಕಾಣಿಸ್ತಾ ಇಲ್ಲ. ಹಾಗೆ ಎಲ್ಲವನ್ನೂ ಹಂತ ಹಂತವಾಗಿ ಸರಿಪಡಿಸ್ತೀವಿ ಅನ್ನೋ ಭರವಸೆ ಹೈಕಮಾಂಡ್ನಿಂದ ಸಿಕ್ಕಿರೋದ್ರಿಂದ ಸದ್ಯಕ್ಕೆ ಯತ್ನಾಳ್ ಅಂಡ್ ಟೀಮ್ ಸ್ವಲ್ಪ ದಿನದ ಮಟ್ಟಿಗೆ ಸೈಲೆಂಟ್ ಆಗಿರಬಹುದು. ಜೊತೆಗೆ ಬಳ್ಳಾರಿ ಪಾದಯಾತ್ರೆ ನಡೆಯೋ ಸಾಧ್ಯತೆ ಕೂಡ ಕಮ್ಮಿ ಅಂತ ಹೇಳ್ಬೋದು. ಹಾಗೇನೆ ರಾಜ್ಯ ಬಿಜೆಪಿಯಲ್ಲಿನ ಬಂಡಾಯ ಶಮನಕ್ಕೆ ಈಗ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಆರ್ ಎಸ್ ಎಸ್ ಎಂಟ್ರಿ ಕೊಟ್ಟಿದೆ. ಬಣರಾಜಕೀಯಕ್ಕೆ ಬ್ರೇಕ್ ಹಾಕೋ ನಿಟ್ಟಿನಲ್ಲಿ ಪ್ರಮುಖ ನಾಯಕರಿಗೆ ಕರೆ ಕೂಡ ಕೊಟ್ಟಿದ್ದಾರೆ. ಸಂಘದ ಪ್ರಮುಖರ ಉಪಸ್ಥಿತಿಯಲ್ಲಿ ಮಹತ್ವದ ಸಭೆ ನಡೆಯೋದ್ರಿಂದ ಪ್ರಸ್ತುತ ರಾಜ್ಯ ಬಿಜೆಪಿಯಲ್ಲಿನ ಆಂತರಿಕ ವಿದ್ಯಮಾನಗಳ ಬಗ್ಗೆ ಚರ್ಚೆ ಆಗುತ್ತೆ, ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳೋ ಪ್ರಯತ್ನ ಕೂಡ ನಡೆಸುತ್ತೆ. ಮೈಸೂರು ಪಾದಯಾತ್ರೆಗೂ ವಿರೋಧ ವ್ಯಕ್ತವಾಗಿತ್ತು, ಒಮ್ಮತದ ನಿರ್ಧಾರವಾಗಿರಲಿಲ್ಲ ಅನ್ನೋ ಮಾತು ಕೂಡ ಕೇಳಿಬಂದಿದ್ವು. ಸೊ ಇದೆಲ್ಲದ್ರ ಬಗ್ಗೆ ಚರ್ಚೆಯನ್ನ ಮಾಡಿ ಬಂಡಾಯ ಎದ್ದ ನಾಯಕರನ್ನ ಸಮಾಧಾನ ಪಡಿಸಿ ಕೆಲವೊಂದಿಷ್ಟು ಎಚ್ಚರಿಕೆ ಸಂದೇಶ ಕೊಡೋ ಚಾನ್ಸಸ್ ಕೂಡ ಇದೆ.